ನಿಮ್ಮ ದಿನದ ಕೊನೆಯ ಹತ್ತು ನಿಮಿಷಗಳು ಅವು ನಿಮ್ಮ ಮುಂದಿನ ಹತ್ತು ವರ್ಷಗಳನ್ನು ರೂಪಿಸಬಹುದು. ನೀವು ನಿದ್ದೆಗೆ ಹೋಗುವ ಮೊದಲು ಈ ಚಿಕ್ಕ ಅಭ್ಯಾಸಗಳನ್ನು ಮಾಡಿದರೆ ಇವು ನಿಮ್ಮ ಬದುಕನ್ನು ಸಂಪೂರ್ಣವಾಗಿ ಬದಲಾಯಿಸಬಲ್ಲ ಶಕ್ತಿಯನ್ನು ಹೊಂದಿವೆ. ಹೆಚ್ಚಿನವರು ಎನಿಸುವುದು ದಿನ ಕೊನೆಗೊಳ್ಳುವುದು ರಾತ್ರಿ ಕಣ್ಣು ಮುಚ್ಚಿದ ಕ್ಷಣದಲ್ಲಿ ಅಂತ. ಆದರೆ ನಿಜ ಅಂದ್ರೆ ಭವಿಷ್ಯದ ಆರಂಭವು ಅದೇ ಸಮಯದಲ್ಲಿ ನಡೆಯುತ್ತದೆ, ನಿದ್ರೆಗೆ ಹೋಗುವ ಮುನ್ನ ನಿಮ್ಮ ಮನಸ್ಸು ತೆಗೆದುಕೊಳ್ಳುವ ನಿರ್ಧಾರಗಳಲ್ಲಿ. ಇಷ್ಟು ದಿನ ನೀವು ನಿಮ್ಮೊಳಗೆ ಒಂದು ಪ್ರಶ್ನೆ ಕೇಳಿಕೊಂಡಿರಬಹುದು, ನನ್ನ ಜೀವನ ಏಕೆ ಬದಲಾಗ್ತಾ ಇಲ್ಲ, ನಾನು ಎಷ್ಟೇ ಶ್ರಮಪಟ್ಟರೂ ಯಶಸ್ಸು ಏಕೆ ದೂರ ಎನಿಸುತ್ತೆ? ಈ ಪ್ರಶ್ನೆಗಳ ಉತ್ತರ ನಿಮ್ಮ ಶ್ರಮದಲ್ಲಿ ಅಲ್ಲ, ಅದು ನೀವು ನಿದ್ರೆಗೆ ಹೋಗುವ ಮುನ್ನ ತೆಗೆದುಕೊಳ್ಳುವ ನಿರ್ಧಾರಗಳಲ್ಲಿ ಅಡಗಿರುತ್ತೆ. ನಾಳೆ ಶ್ರಮಿಸುವುದು ಮಹತ್ವಪೂರ್ಣ, ಆದರೆ ನೀವು ನಿದ್ರೆಗೆ ಹೋಗುವ ಕೆಲವು ಕ್ಷಣಗಳು ಅವು ನಿಮ್ಮ ಶ್ರಮಕ್ಕಿಂತಲೂ ಶಕ್ತಿಶಾಲಿ. ಅಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ನಿಮ್ಮ ಬದುಕಿನ ದಿಕ್ಕೇ ಬದಲಾಯಿಸಬಲ್ಲವು. ನೀವು ನಿದ್ರೆಗೆ ಹೋಗುವ ಆ ಕ್ಷಣ ಹೊರಗಿನ ಜಗತ್ತು ಮೌನವಾಗಿರುತ್ತದೆ, ಆದರೆ ನಿಮ್ಮ ಒಳಗಿನ ಜಗತ್ತು ಎಚ್ಚರವಾಗಿರುತ್ತದೆ. ಅದಾಗ್ತದೆ ನಿಮ್ಮ ಆತ್ಮ ನಿಶಬ್ದವಾಗಿ ಮಾತಾಡೋ ಕ್ಷಣ. ಶಬ್ದವಿಲ್ಲದ ಶಕ್ತಿಯ ನಡುವೆ ನಿಜವಾದ ನೀವು ನಿಧಾನವಾಗಿ ರೂಪುಗೊಳ್ಳತೊಡಗುತ್ತೀರಿ. ಸಾಧಕರು ಕನಸುಗಳನ್ನು ಕೇವಲ ನೋಡುವುದಿಲ್ಲ, ಅವರು ತಮ್ಮ ಕನಸುಗಳನ್ನು ನಿದ್ರೆಗೆ ಹೇಳ್ತಾರೆ, ನಾಳೆಯಿಂದ ನಾನು ಅದನ್ನು ಬದುಕುತ್ತೇನೆ ಅಂತ. ಅವರು ತಮ್ಮ ಗುರಿಯ ತಯಾರಿ ಜೊತೆಗೆ ಮಲಗುತ್ತಾರೆ. ಅವರ ನಿದ್ರೆ ಕೂಡ ಸಾಧನೆಯ ಭಾಗವಾಗಿರುತ್ತದೆ. ಪ್ರತಿ ರಾತ್ರಿ ನಿದ್ರೆಗೆ ಮುನ್ನ ಅವರು ತಾವು ಇಂದು ಯಾರು ಎಂದು ಪರಿಶೀಲಿಸುತ್ತಾರೆ, ತಮ್ಮ ಆತ್ಮದ ಮೌನ ಧ್ವನಿಗೆ ಕಿವಿಗೊಡುತ್ತಾರೆ, ನಾಳೆಯ ದಾರಿಗೆ ಸ್ಪಷ್ಟತೆ ನೀಡುತ್ತಾ ತಮ್ಮನ್ನು ತಾವೇ ಹೊಸದಾಗಿ ರೂಪಿಸಿಕೊಳ್ಳುತ್ತಾರೆ. ಹೀಗೆ ರಾತ್ರಿಯಿಂದ ರಾತ್ರಿ ಒಬ್ಬ ಹೊಸ ವ್ಯಕ್ತಿತ್ವವು ಅವರಲ್ಲಿ ಮೂಡಿಬರುತ್ತದೆ. ಒಂದು ದಿನ ಅದು ಇಡೀ ಲೋಕವನ್ನೇ ತಿರುಗಿಸುವ ಶಕ್ತಿ ಹೊಂದಿರುತ್ತದೆ. ಇಂದು ನಾನು ನಿಮಗೆ ಹೇಳುವ ಈ ಏಳು ಸರಳ ಆದರೆ ಜೀವನ ಬದಲಾಯಿಸುವ ಅಭ್ಯಾಸಗಳನ್ನು ಪಾಲಿಸಿದರೆ ಅವು ನಿಮ್ಮ ಮನಸ್ಸಿಗೆ ಶಾಂತಿಯನ್ನು, ನಿಮ್ಮ ಭವಿಷ್ಯಕ್ಕೆ ಶಕ್ತಿಯನ್ನು ನೀಡುತ್ತವೆ. ನೀವು ಬದುಕಿನಲ್ಲಿ ಯಶಸ್ವಿಯಾಗಬೇಕು, ನಿಮ್ಮ ಕನಸುಗಳನ್ನು ಸತ್ಯ ಮಾಡ್ಕೋಬೇಕೆಂದರೆ ಈ ವಿಡಿಯೋ ನೈಟ್ ಟೈಮ್ ಪ್ರಾಕ್ಟೀಸಸ್ಗಳ ಬಗ್ಗೆ ಹೇಳ್ತಾ ಇದೆ. ಒಂದು ಪಾಯಿಂಟ್ ಬಿಟ್ಟರೆ ಬಹುಶಃ ನೀವು ಜೀವನದ ಬದಲಾವಣೆಯ ಅವಕಾಶವನ್ನೇ ಕಳೆದುಕೊಳ್ತೀರಾ. ಆದ್ದರಿಂದ ಕೊನೆಯವರೆಗೂ ಗಮನದಿಂದ ನೋಡಿ. ಒಂದು, ರಿಫ್ಲೆಕ್ಷನ್. ಮಲಗುವ ಮುನ್ನ ನಿಮ್ಮ ದಿನವನ್ನು ಪರಿಶೀಲಿಸಿ. ದಿನದ ಕೊನೆಗೆ ಒಮ್ಮೆ ನಿಮ್ಮನ್ನು ನೀವು ಆತ್ಮಾವಲೋಕನ ಮಾಡಿಕೊಳ್ಳಿ. ಇವತ್ತು ನಾನು ಏನು ಸಾಧನೆ ಮಾಡಿದೆ, ಏನು ತಪ್ಪಾಗಿದ್ದು, ಅದರಿಂದ ಏನು ಕಲಿತೆ. ತಪ್ಪುಗಳೆಂದರೆ ನಿರಾಸೆ ಅಲ್ಲ, ಅವು ನಿಮ್ಮನ್ನು ರೂಪಿಸುವ ಸಾಧನಗಳು. ಮನಸ್ಸಿನಲ್ಲಿ ಶಕ್ತಿವಂತ ನಿಶ್ಚಯ ಮಾಡಿ, ನಾಳೆ ನಾನು ನಿನ್ನೆಗಿಂತ ಒಳ್ಳೆಯವನಾಗಿರಬೇಕು, ನಾನು ನನ್ನ ಜೀವನವನ್ನೇ ಗೆಲ್ಲಬೇಕೆಂಬ ಹಠ ಹೊಂದಿರಬೇಕು. ಪ್ರತಿದಿನ ಅಂತಿಮವಾಗಿ ನೀವು ಈ ಆತ್ಮ ಪರಿಶೀಲನೆ ಮಾಡಿದರೆ ನಾಳೆ ಒಂದು ನವಚೈತನ್ಯದಿಂದ ಹುಟ್ಟಿಕೊಳ್ಳುತ್ತದೆ. ನಿದ್ರೆಗೆ ಹೋಗುವ ಮೊದಲು ಕೇವಲ ಎರಡು ನಿಮಿಷ ತೆಗೆದುಕೊಳ್ಳಿ. ಈ ಪ್ರಶ್ನೆಗಳನ್ನು ನಿಮ್ಮನ್ನೇ ಕೇಳಿ. ಒಂದು, ಇಂದು ನನ್ನೊಳಗಿನ ಶ್ರೇಷ್ಠ ವ್ಯಕ್ತಿ ಏನು ಸಾಧಿಸಿತು? ಎರಡು, ನಾಳೆ ನಾನು ನನ್ನೊಳಗಿನ ಶ್ರೇಷ್ಠತೆಯತ್ತ ಏನು ಹೆಜ್ಜೆ ಇಡಬಹುದು? ಈ ಎರಡು ಪ್ರಶ್ನೆಗಳು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಲ್ಲವು. ಎರಡು, ಗ್ರ್ಯಾಟಿಟ್ಯೂಡ್, ಕೃತಜ್ಞತೆ ಅಭ್ಯಾಸ ಮಾಡಿ. ನಮ್ಮ ದೃಷ್ಟಿ ಎಂದಿಗೂ ನಷ್ಟಗಳತ್ತ, ಅದು ಇನ್ನೂ ಸಿಗದ ಕನಸುಗಳತ್ತ ಓಡುತ್ತಿರುತ್ತದೆ. ಆದರೆ ನಿಜವಾದ ಸಂತೋಷ ನಾವು ಈಗಾಗಲೇ ಹೊಂದಿರುವ ಆಶೀರ್ವಾದಗಳನ್ನು ಅರಿತಾಗ ಮಾತ್ರ ಬರುತ್ತದೆ.
ಮನಸ್ಸಿಗೆ ಶಾಂತಿ ಬೇಕಾ? ಹೃದಯದೊಳಗಿನ ಧನ್ಯತೆಯ ಭಾವ ಅವಶ್ಯಕ. ಪ್ರತಿದಿನ ನಿಮ್ಮ ಜೀವನದ ಮೂರು ಪಾಸಿಟಿವ್ ಥಿಂಗ್ಸ್ಗಳನ್ನ ನೆನಪಿಸಿಕೊಳ್ಳಿ. ಅವರು ವ್ಯಕ್ತಿಗಳಾಗಿರಬಹುದು ಅಥವಾ ಬದುಕಿನಲ್ಲಿ ಉಂಟಾದ ವಿಶೇಷ ಕ್ಷಣಗಳು. ಈ ಧನ್ಯತೆಯ ಭಾವನೆ ನಿಮ್ಮ ಅಂತರಂಗವನ್ನ ಶುದ್ಧಗೊಳಿಸುತ್ತದೆ, ನೆಮ್ಮದಿಯ ನಿದ್ರೆಗೆ ಸಹಾಯ ಮಾಡುವ ಮೂಲಕ ಮತ್ತೊಂದು ಉತ್ತಮ ನಾಳೆಗೆ ದಾರಿ ಮಾಡಿಕೊಡುತ್ತದೆ. ನಿದ್ರೆಗೆ ಮೊದಲು ಒಂದು ನೋಟ್ಸ್ ಅಥವಾ ಡೈರಿಯಲ್ಲಿ ಬರೆದುಕೊಳ್ಳಿ, ಇಂದು ನಾನು ಯಾವ ಮೂರು ವಿಷಯಗಳಿಗೆ ಅಥವಾ ವ್ಯಕ್ತಿಗಳಿಗೆ ಧನ್ಯನಾಗಿದ್ದೇನೆ. ಈ ಸಣ್ಣ ಅಭ್ಯಾಸ ನಿಮ್ಮ ಹೃದಯವನ್ನು ಶಾಂತಿಪಡಿಸುತ್ತದೆ, ಜೀವನದ ಸಣ್ಣ ಸಂತೋಷಗಳ ಮಹತ್ವವನ್ನು ನಿಮಗೆ ತಿಳಿಸುತ್ತದೆ. ಮೂರು, ಟುಮಾರೋ ಪ್ಲಾನ್, ನಾಳೆಯ ಚಿತ್ರಣ. ಯಶಸ್ಸು ಚಮತ್ಕಾರದಂತಿರುವುದಿಲ್ಲ, ಅದು ಸ್ಪಷ್ಟತೆ ಮತ್ತು ಪ್ರತಿದಿನದ ನಿಶ್ಚಿತ ಯೋಜನೆಯ ಫಲವಾಗಿದೆ. ನಾಳೆಯ ನಿಮ್ಮ ದಿನ ಹೇಗಿರಬೇಕು ಎಂಬುದನ್ನು ಇಂದು ನಿರ್ಧರಿಸಿದರೆ ನಾಳೆಯ ಪ್ರತಿ ಕ್ಷಣಕ್ಕೂ ಅರ್ಥ ಇರುತ್ತದೆ, ಉತ್ಸಾಹ ಇರುತ್ತದೆ. ಯೋಜನೆ ಇಲ್ಲದ ದಾರಿಗಳು ಗುರಿ ಇಲ್ಲದಂತೆ ತೋರುತ್ತದೆ, ಆದರೆ ಯೋಜನೆ ದಾರಿ ಸ್ಪಷ್ಟವಾಗಿದ್ದರೆ ನಿಮ್ಮ ಹೆಜ್ಜೆಗಳು ದೃಢವಾಗುತ್ತವೆ. ನಾಳೆ ಏನು ಮಾಡಬೇಕೆಂದು ಇಂದು ತೀರ್ಮಾನಿಸಿ, ನಾಳೆಯನ್ನು ಉತ್ಕೃಷ್ಟವಾಗಿ ರೂಪಿಸುವ ಪ್ರಾರಂಭವನ್ನು ಇಂದೇ ಮಾಡಿ. ನಿದ್ರೆಗೆ ಹೋಗುವ ಮೊದಲು ಒಂದು ನೋಟ್ಸ್ ಅಥವಾ ಡೈರಿಯಲ್ಲಿ ಹೀಗೆ ಬರೆದುಕೊಳ್ಳಿ, ನಾಳೆ ನನ್ನ ಜೀವನದಲ್ಲಿ ಬದಲಾವಣೆ ತರಬಹುದಾದ ಮೂರು ಮುಖ್ಯ ಕೆಲಸಗಳು ಯಾವುವು? ಈ ಒಂದು ಪ್ರಶ್ನೆಯ ಉತ್ತರವೇ ನಿಮ್ಮ ಗುರಿಗೆ ದಾರಿ ತೋರಿಸುವ ನಕ್ಷೆ. ನಿಮ್ಮ ಸಮಯ ವ್ಯರ್ಥವಾಗದಂತೆ ಕಾಯ್ದುಕೊಳ್ಳುತ್ತದೆ. ನಿಮ್ಮ ಕನಸುಗಳು ಕಾರ್ಯಗಳಲ್ಲಿ ಪರಿವರ್ತನೆಯಾಗಲು ಪ್ರಾರಂಭಿಸುತ್ತವೆ. ನಾಳೆ ಸಾಧನೆಯ ದಿನವಾಗಲಿ ಎಂದರೆ ನೀವು ಇಂದು ತಯಾರಾಗಬೇಕು. ನಾಲ್ಕು, ಡಿಜಿಟಲ್ ಡಿಟಾಕ್ಸ್. ಸ್ಕ್ರೀನ್ಗೆ ಗುಡ್ ನೈಟ್ ಹೇಳಿ. ಸ್ಕ್ರೀನ್ಗಳ ಬೆಳಕು ನಿಮ್ಮ ನಿದ್ರೆಗೆ ಶತ್ರು ಮಾತ್ರ ಅಲ್ಲ, ಅದು ನಿಮ್ಮ ಕನಸುಗಳಿಗೂ ಅಡ್ಡಿಯಾಗಿದೆ. ಫೋನ್, ಟಿವಿ, ಸ್ಕ್ರೋಲ್ ಈ ಎಲ್ಲ ಕಿರು ತಾತ್ಕಾಲಿಕ ತೃಪ್ತಿಗಳ ಹಿಂದೆ ನಿಮ್ಮ ಶ್ರೇಷ್ಠ ಭವಿಷ್ಯದ ಸಮಯವನ್ನೇ ನೀವು ಕಳೆದುಕೊಳ್ಳುತ್ತಿದ್ದೀರಿ. ಆದರೂ ಒಂದು ಸಣ್ಣ ತೀರ್ಮಾನ, ನಾನು ನಿದ್ದೆಗೆ ಹೋಗೋ ಮೊದಲೇ ನನ್ನ ಕನಸುಗಳನ್ನು ನೋಡ್ತೀನಿ, ಸ್ಕ್ರೀನ್ಗಳಿಲ್ಲದೆ. ನೀವು ನಿದ್ರೆಗೊಳ್ಳುವುದು ಕೇವಲ ವಿಶ್ರಾಂತಿಗೋಸ್ಕರ ಅಲ್ಲ, ಅದು ನಾಳೆಯ ದಿನದ ಶಕ್ತಿ ಸಂಗ್ರಹ. ನಿಮ್ಮ ನಿದ್ದೆ ನಿಮ್ಮ ಮುಂದಿನ ದಿನದ ಯಶಸ್ಸಿನ ಮೂಲವಾಗಲಿ. ನಿದ್ರೆಗೆ ಮೂವತ್ತು ನಿಮಿಷ ಮೊದಲು ಮೊಬೈಲನ್ನು ಏರ್ಪ್ಲೇನ್ ಮೋಡ್ಗೆ ಹಾಕಿ. ಆ ಸಿಕ್ಕ ಸಮಯದಲ್ಲಿ ಒಂದು ಸ್ಫೂರ್ತಿದಾಯಕ ಪುಸ್ತಕ ಓದಿ, ನಿಮ್ಮ ಆತ್ಮಾವಲೋಕನ ಮಾಡಿ, ಕಣ್ಣು ಮುಚ್ಚಿ ನಿಮ್ಮ ನಿಜವಾದ ಗುರಿಯನ್ನು ಮನದಲ್ಲಿ ಚಿತ್ರಿಸಿ. ಆ ಕ್ಷಣಗಳಲ್ಲಿ ನಿಮ್ಮ ಮನಸ್ಸು ಶುದ್ಧಗೊಳ್ಳುತ್ತದೆ, ನಿಮ್ಮ ಕನಸುಗಳಿಗೆ ದಾರಿ ತೆರೆದಿಡುತ್ತದೆ. ಐದು, ಅಫರ್ಮೇಷನ್ ಆ್ಯಂಡ್ ವಿಜುವಲೈಸೇಷನ್, ದೃಷ್ಟಿ ಮತ್ತು ಧೈರ್ಯ. ನೀವು ರಾತ್ರಿ ಮಲಗಿದ ತಕ್ಷಣ ನಿಮ್ಮ ಬ್ರೈನ್ನಲ್ಲಿ ಒಂದು ಭಾಗ ಇನ್ಯಾಕ್ಟಿವ್ ಆಗುತ್ತೆ, ಅದೇ ನಿಮ್ಮ ಕಾನ್ಷಿಯಸ್ ಮೈಂಡ್. ಆದರೆ ನೀವು ಗಾಢ ನಿದ್ರೆಯಲ್ಲಿದ್ದರೂ ಸಹ ನಿಮ್ಮ ಇನ್ನೊಂದು ಭಾಗ ಫುಲ್ ಆಕ್ಟಿವ್ ಆಗಿರುತ್ತೆ, ಅದೇ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್. ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಯಾವಾಗಲೂ ಆಕ್ಟಿವ್ ಆಗಿರುತ್ತೆ ಮತ್ತು ಇದು ನಿದ್ರೆಯಲ್ಲಿ ಕೂಡ ಮೆಮೊರೀಸ್, ಎಮೋಷನ್ಸ್, ಇನ್ಫಾರ್ಮೇಶನ್ಗಳನ್ನು ಪ್ರೊಸೆಸ್ ಮಾಡ್ತಾ ಇರುತ್ತೆ ನಿಮ್ಮ ಡ್ರೀಮ್ಸ್ಗಳ ಮೂಲಕ. ಸಬ್ ಕಾನ್ಷಿಯಸ್ ಮೈಂಡ್ ರೀಪ್ರೋಗ್ರಾಮ್ ಆಗಬೇಕಂದ್ರೆ ರಿಪಿಟೇಷನ್ಸ್ ಬಹಳ ಮುಖ್ಯ. ನೀವು ಪ್ರತಿ ರಾತ್ರಿ ಮಲಗುವ ಮುಂಚೆ ನಿಮ್ಮ ಕನಸುಗಳನ್ನು, ಗುರಿಗಳನ್ನು ನಿಮ್ಮ ಮೈಂಡ್ಗೆ ಹೇಳಬೇಕಾಗುತ್ತೆ ಮತ್ತು ನಿಮ್ಮ ಕನಸುಗಳನ್ನು ಆಲ್ರೆಡಿ ಅಚೀವ್ ಮಾಡಿರೋ ಥರ ವಿಜುವಲೈಸೇಷನ್ ಮಾಡಿ. ಇದನ್ನು ನೀವು ಕಂಟಿನ್ಯೂಸ್ ಆಗಿ ರಿಪಿಟೇಟಿವ್ ಆಗಿ ಮಾಡಬೇಕಾಗುತ್ತೆ.
ನೀವು ಯಾರಾಗಬೇಕೆಂದು ನೀವು ನಿಶ್ಚಯಿಸಿದಾಗ ಆ ವ್ಯಕ್ತಿಯ ಚಿತ್ರಣ ನಿಮ್ಮ ಮನಸ್ಸಿನಲ್ಲಿ ಸ್ಪಷ್ಟವಾಗಿರಬೇಕು. ಕಣ್ಣು ಮುಚ್ಚಿ ನಿಮಗೆ ಬೇಕಾದ ಮನೆ, ಜೀವನ ಶೈಲಿ, ಆರೋಗ್ಯ, ಶಾಂತಿ ಎಲ್ಲವನ್ನು ದರ್ಶನ ಮಾಡಿ ಮಗ್ನವಾಗುತ್ತಾ ಹೋದರೆ ನಿಮ್ಮ ಒಳಜಗತ್ತೇ ನಿಮ್ಮ ಹೊರ ಜಗತ್ತನ್ನು ಬದಲಾಯಿಸತೊಡಗುತ್ತದೆ. ನೀವು ನಂಬಿದಷ್ಟು ಆ ದೃಶ್ಯವೇ ನಿಮಗಾಗಿ ವಾಸ್ತವವಾಗಲು ಆರಂಭಿಸುತ್ತದೆ. ಇದು ಕೇವಲ ಕಲ್ಪನೆಯಲ್ಲ, ಇದು ನಿಮ್ಮ ಭವಿಷ್ಯದ ಬುನಾದಿ. ನಿದ್ರೆಗೆ ಮೊದಲು ಕಣ್ಣು ಮುಚ್ಚಿ ಒಂದು ನಿಮಿಷ ನಿಮ್ಮ ಯಶಸ್ವಿಯಾದ ಭವಿಷ್ಯವನ್ನು ಮನಸ್ಸಿನಲ್ಲಿ ಸ್ಪಷ್ಟವಾಗಿ ಚಿತ್ರಿಸಿ. ನಂತರ ಈ ಶಕ್ತಿ ತುಂಬಿದ ದೃಢವಾಕ್ಯವನ್ನು ಮೂರು ಬಾರಿ ಧೈರ್ಯದಿಂದ ಉಚ್ಚರಿಸಿ. ನಾನು ಪ್ರತಿದಿನ ನನ್ನ ಕನಸುಗಳಿಗೆ ಹತ್ತಿರವಾಗುತ್ತಿದ್ದೇನೆ. ಪ್ರತಿ ರಾತ್ರಿ ಈ ಸಣ್ಣ ಅಭ್ಯಾಸ ನಿಮ್ಮ ಒಳಜಗತ್ತನ್ನು ರೂಪಿಸಿ ನಿಮ್ಮ ಕನಸುಗಳನ್ನು ವಾಸ್ತವದತ್ತ ಸೆಳೆಯುತ್ತಾ ಹೋಗುತ್ತದೆ. ಆರು, ಡೀಪ್ ಬ್ರೀತಿಂಗ್ ಆರ್ ಮೆಡಿಟೇಷನ್, ಆಳವಾದ ಉಸಿರಾಟ ಅಥವಾ ಧ್ಯಾನ. ನೀವು ದಿನವಿಡೀ ಕೆಲಸ ಮಾಡಿ ಸುಸ್ತಾಗಿರ್ತೀರಿ, ತಲೆ ತುಂಬ ಯೋಚನೆಗಳು, ಗೊಂದಲಗಳು, ಒಂದು ಕ್ಷಣವೂ ವಿಶ್ರಾಂತಿ ಸಿಕ್ಕುವುದಿಲ್ಲ. ಆದರೆ ನಿದ್ರೆಗೆ ಹೋಗುವ ಮೊದಲು ದಯವಿಟ್ಟು ಕೆಲ ನಿಮಿಷಗಳನ್ನು ನಿಮಗಾಗಿ ಮೀಸಲಿಟ್ಟುಕೊಳ್ಳಿ. ಒಂದು ಐದು ನಿಮಿಷ ಕಣ್ಣು ಮುಚ್ಚಿ ಆಳವಾಗಿ ಉಸಿರಾಡಿ. ಆಳವಾದ ಉಸಿರಾಟದಿಂದ ನಿಮ್ಮ ಮೆದುಳಿನಲ್ಲಿರುವ ಒತ್ತಡ ಕಡಿಮೆಯಾಗುತ್ತದೆ. ಇದು ನಿದ್ರೆಯನ್ನು ಗಾಢವಾಗಿಸುತ್ತದೆ ಮತ್ತು ಬೆಳಗಿನ ದಿನವನ್ನು ಹೊಸ ಶಕ್ತಿಯಿಂದ ಆರಂಭಿಸಲು ಸಹಾಯ ಮಾಡುತ್ತದೆ. ಒಂದು, ಮಲಗುವ ಮೊದಲು ನಿಮ್ಮ ಮೊಬೈಲ್ ಒಂದು ಪಕ್ಕಕ್ಕಿಡಿ. ಎರಡು, ಕಣ್ಣು ಮುಚ್ಚಿ ಐದು ನಿಮಿಷ ನಿಧಾನವಾಗಿ ಉಸಿರಾಡಿ. ಇನ್ನುಳಿದ ಎಲ್ಲಾ ಚಿಂತನೆಗಳನ್ನು ಬಿಡಿ. ನಾನು ಶಾಂತ, ನಾನು ಸುರಕ್ಷಿತ ಎಂದು ನಿಮ್ಮೊಳಗೆ ಹೇಳಿಕೊಳ್ಳಿ. ಮೂರು, ಇದರೊಂದಿಗೆ ನೀವು ನಿದ್ರೆಯತ್ತ ಸಾಗುವಾಗ ನಿಮ್ಮ ಮನಸ್ಸು ಶುದ್ಧವಾಗಿರುತ್ತದೆ. ಏಳು, ಫರ್ಗಿವ್ ಆ್ಯಂಡ್ let go, ಕ್ಷಮಿಸಿ ಮತ್ತು ಬಿಡಿ. ಈ ದಿನದಲ್ಲಿ ಯಾರಾದರೂ ನಿಮ್ಮನ್ನು ನೋಯಿಸಿರಬಹುದು, ಮನಸ್ಸು ಬೇಸರದಲ್ಲಿರಬಹುದು. ಆದರೆ ಈ ನೋವನ್ನು ಹಿಡಿದುಕೊಂಡು ನಿದ್ರೆಗೆ ಹೋಗುವುದು ನಿಮ್ಮ ಮನಸ್ಸನ್ನು ಇನ್ನಷ್ಟು ಜರ್ಜರಿತಗೊಳಿಸಬಹುದು. ನೀವು ನಿದ್ರೆಗೆ ಹೋಗುವ ಮುನ್ನ ನಿಮ್ಮ ಹೃದಯದಲ್ಲಿ ನೋವು ಕೊಟ್ಟವರನ್ನು ಕ್ಷಮಿಸಿ. ಅವರು ಮಾಡಿದ ತಪ್ಪುಗಳು ನಿಮ್ಮ ಆಂತರಿಕ ಶಾಂತಿಗೆ ಅಡ್ಡಿಯಾಗಬಾರದು. ಒಂದು, ಮಲಗುವ ಮೊದಲು ಕಣ್ಣು ಮುಚ್ಚಿ ಯಾರು ನಿಮ್ಮನ್ನು ನೋಯಿಸಿದ್ದಾರೆ ಎಂದು ನೆನೆಸಿ. ಎರಡು, ನಿಮ್ಮ ಮನಸ್ಸಿನಲ್ಲಿ ಹೇಳಿ, ನಾನು ನಿನ್ನನ್ನು ಕ್ಷಮಿಸುತ್ತೇನೆ, ನಾನು ಈ ನೋವನ್ನು ಬಿಡುತ್ತೇನೆ, ನನ್ನ ಮನಸ್ಸಿಗೆ ಶಾಂತಿ ಬೇಕು. ಮೂರು, ಪ್ರತಿದಿನ ಈ ಅಭ್ಯಾಸ ಮಾಡಿದರೆ ನಿಮ್ಮ ಒಳಗಿನ ಭಾರವನ್ನು ಕಡಿಮೆ ಮಾಡಿ ಒಂದು ಸುಖಕರ ಮತ್ತು ನೆಮ್ಮದಿಯ ನಿದ್ರೆಯನ್ನು ನಿಮ್ಮದಾಗಿಸಬಹುದು. ನೀವು ಇವತ್ತು ರಾತ್ರಿ ಇವುಗಳನ್ನು ಮಾಡಿದರೆ ನಾಳೆ ಬೆಳಗ್ಗೆ ನೀವು ಹೊಸ ವ್ಯಕ್ತಿಯಾಗಿ ಎದ್ದುಕೊಳ್ಳುತ್ತೀರಿ. ಸಾಧನೆಯ ದಾರಿ ಬೆಳಕಿನಿಂದ ಶುರು ಆಗುವುದು ಅಲ್ಲ, ಅದು ನಿಮ್ಮ ನಿದ್ರೆಗೆ ಹೋಗುವ ಮನಸ್ಥಿತಿಯಿಂದ ಆರಂಭವಾಗುತ್ತೆ. ಈ ರಾತ್ರಿ ನಿಮ್ಮ ಶ್ರೇಷ್ಠತೆಯ ಮೊದಲ ಪಾಠ ಶುರು ಮಾಡಿ. ನಾನು ನಾಳೆ ಬದಲಾಗ್ತೀನಿ ಎಂದು ಕಮೆಂಟ್ ಮಾಡಿ. ನಿಮ್ಮ ಪ್ರತಿಜ್ಞೆ ಇಂದು ಎಲ್ಲರೂ ಕೇಳಲಿ. ಹಾಗೆಯೇ ನನ್ನ ಈ ಪ್ರಯತ್ನದಲ್ಲಿ ಕೈ ಜೋಡಿಸಲು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ.